International Buddhist Monks Charitable Trust Chikmagalur ವತಿಯಿಂದ Chikmagalur ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಶಾಲೆ ಶಂಕರಾಪುರದಲ್ಲಿ ಪಂಚಶೀಲ ಮೈತ್ರಿಯಾತ್ರೆ ಹಾಗೂ ಧ್ಯಾನ ಶಿಬಿರ ಕಾರ್ಯಕ್ರಮ ನಡೆಯಿತು. ಗಣ್ಯರು ಕಾರ್ಯಕ್ರಮ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
Chikmagalur ನಗರ ಭಾಗದಲ್ಲಿರುವ ಶಂಕರಪುರದಲ್ಲಿರುವ ಈ ಅಷ್ಟಾಂಗ ಮಾರ್ಗ ಧ್ಯಾನ ಕೇಂದ್ರದ ಉದ್ಘಾಟನೆ ಹಾಗೂ ಒಂದು ದಿನದ ಧ್ಯಾನ ಶಿಬಿರ. ಎಲ್ಲರಿಗೂ ಸುಸ್ವಾಗತ, ಧರ್ಮದ ಸುಸ್ವಾಗತವನ್ನು ಹೇಳುತ್ತಾ ಈ ಕೇಂದ್ರವನ್ನ, ಧ್ಯಾನ ಕೇಂದ್ರವನ್ನ ನಾವೆಲ್ಲರೂ ಬುದ್ಧ ವಂದನೆಯ ಮೂಲಕ ಉದ್ಘಾಟನೆ ಮಾಡೋಣ. ಎಲ್ಲರೂ ಕೈ ಜೋಡಿಸಿ, ಯಾರಿಗೆ ಪಾಲಿ ಭಾಷೆಯಲ್ಲಿರುವ ಬುದ್ಧವಂದನೆ ಹೇಳಲಿಕ್ಕೆ ಬರುತ್ತೆ ಅವರೆಲ್ಲರೂ ನಮ್ಮ ಜೊತೆ ಹೇಳ್ಬೋದು.
විඤ්ඤෝහිති නමෝ තස්ස නියානිකස්ස ධම්මස්ස යේ ච ධම්මා අතීතා ච යේ ච ධම්මා අනාගතා පච්චුප්පන්නා ච යේ ධම්මා අහං වන්දාමි සබ්බදා. නත්ථි මේ සරණං අඤ්ඤං ධම්මෝ මේ සරණං වරං ඒතේන සච්ච වජ්ජේන හෝතු තේ ජය මංගලං. උත්තමංගේන වන්දේ ඒසා භගවතෝ ශාවක සංඝෝ ආහුනය්‍යෝ පාහුනය්‍යෝ දක්ඛිනය්‍යෝ අංජලි කරණීයෝ අනුත්තරං පුඤ්ඤඛේතං ලෝකස්සාති. නමෝ තස්ස.
අරිය පුද්ගලං මහා සංඝස්ස යේච සංඝා අතීතා ච ගුණෝපේතං ඒතං කුසුම සන්තති පූජයාමි මුනින්දස්ස සීපාද සරෝරුහේ.
ಬೋಧಿದತ್ತ ಬಂತೇಜಿಯವರು ಮಾತನಾಡಿ, ಗೌತಮ ಬುದ್ಧರ ತತ್ವ ಸಿದ್ಧಾಂತಗಳನ್ನು ನಾವು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಸಾಧಕರಾಗಬಹುದು ಎಂದು ಹೇಳಿದರು.
ತಸ್ಸ ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ. ධම්මං සරණං ගච්ඡාමි.
ಬುದ್ಧ ಅವರು ಬಹಳ ಸ್ಪಷ್ಟವಾಗಿ ಒಂದು ನುಡಿಯನ್ನ ಹೇಳ್ತಾರೆ. ಈ ದೇಶದ ಕೆಲವೇ ಜನಕ್ಕೆ ಅಥವಾ ಸೀಮಿತ ಜನಕ್ಕೆ ಅಂತಲ್ಲ, ಇಡೀ ಭಾರತ ದೇಶದ ಸರ್ವ ಜನಾಂಗಕ್ಕೂ ಕೂಡ ಒಂದು ನುಡಿಯನ್ನ ಹೇಳ್ತಾರೆ. ಅದೇನಪ್ಪಾ ಅಂತಂದ್ರೆ, ಯಾವುದೇ ಒಂದು ಧರ್ಮ ಯಾವುದೇ ಒಂದು ಧರ್ಮ ಮನುಷ್ಯರ ಬದುಕನ್ನ ಸುಂದರಗೊಳಿಸದಿದ್ದಲ್ಲಿ ಅದು ಪರಿಮಳ ಬೀರದ ಹೂವಿನಂತೆ ಅಂತ. ಇದು ಬಹಳ ಅರ್ಥಗರ್ಭಿತವಾಗಿರುವಂತಹ ಒಂದು ಪದ ಇದು, ಭಗವಾನ್ ಬುದ್ಧರ ನುಡಿ ಇದು. ಧರ್ಮ ಮನುಷ್ಯರ ಬದುಕನ್ನ ಸುಂದರಗೊಳಿಸಲಿಕ್ಕಾಗಿರ್ಬೇಕು. ಆದ್ರೆ ಇವತ್ತು ನಮ್ಮ ದೇಶದಲ್ಲಿ ಅನೇಕ ಧರ್ಮ ಧರ್ಮಗಳ ಪಾಡೇನಾಗಿದೆಯಪ್ಪ ಅಂತಂದ್ರೆ, ನರಕ ಸದೃಶವನ್ನ ತೋರಿಸುವಂತ ಪರಿಪಾಠ ಇವತ್ತು ನಮ್ಮ ಭಾರತ ದೇಶದಲ್ಲಿ ಆಗ್ತಾ ಇದೆ. ಹಾಗಾಗಿ ನಮಗೆ ಮನುಷ್ಯನಿಗೆ ಧರ್ಮ ಬೇಕೇ ಹೊರತು ಧರ್ಮಕ್ಕಾಗಿ ನಾವು ಹುಟ್ಟೋದು ಬೇಡ ಅಂತೇಳಿ ನಾವೀ ಒಂದು ಆ, ಪಂಚಶೀಲ ಯಾತ್ರೆಯನ್ನ ನಾವು ಆರು ದಿನಗಳ ಕಾಲ ಇಟ್ಕೊಂಡಿದ್ದೀವಿ. ಇವತ್ತು ಕೊನೆಯ ದಿನ ಒಂದು ಪ್ರವಚನ, ಇಡೀ ದಿನ ಪ್ರವಚನ ನಡೆಯುತ್ತೆ. ಇದಕ್ಕೆ ನಮ್ಮ ಬೆಂಗಳೂರು ಮತ್ತು ಮೈಸೂರಿಂದ ಬಂತೇಜಿಗಳು, ಮಾತೆಯರು ಬಂದು ಇವತ್ತು ನಡೆಸ್ಕೊಡ್ತಾ ಇದ್ದಾರೆ.
ಅಷ್ಟಾಂಗ ಧ್ಯಾನದ ಮೂಲಕ ನಮ್ಮ ಮನಸ್ಸನ್ನು ಒಂದು ಸ್ಪಷ್ಟ ರೀತಿಯಲ್ಲಿ ಯಾವ ರೀತಿ ಕೇಂದ್ರೀಕೃತಗೊಳಿಸ್ಕೊಂಡು ನಾವುಗಳು ಸಮಾಜದಲ್ಲಿ ಒಬ್ಬ ಉತ್ತಮ ಪ್ರಜೆಯಾಗಿ ಬದುಕಲಿಕ್ಕೆ ಧ್ಯಾನ ಒಂದು ಬಹಳ ಪ್ರಮುಖವಾದ ಕೊಡುಗೆಯನ್ನು ನೀಡ್ತದೆ ಅನ್ನೋ ಸಂದೇಶದ ಜೊತೆಗೆ ಬುದ್ಧನ ಧಮ್ಮದ ವಿಚಾರಗಳನ್ನು ನಮ್ಮೆಲ್ಲ ಚಿಕ್ಕಮಗಳೂರಿಗೆ ಗ್ರಾಮ ಗ್ರಾಮಗಳ ಮತ್ತು ನಗರದ ಪ್ರಜೆಗಳಿಗೆ ತಿಳಿಸ್ತಕ್ಕಂತಹ ಕೆಲಸವನ್ನು ಬಿಕ್ಕು ಸಂಘ ಮಾಡಿದೆ. ಅವರಿಗೆ ನಮ್ಮ ಚಿಕ್ಕಮಗಳೂರಿನ ಸಮಸ್ತ ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ.
ಕಾರ್ಯಕ್ರಮದಲ್ಲಿ ಬಂತೆ ಬೋಧಿರತ್ನ, ಬಂತೆ ಜ್ಞಾನಲೋಕ, ಬಂತೆ ಧಮ್ಮವೀರ, ಬಂತೆ ಸುಗತಪಾಲ, ಬಂತೆ ತಿಸ್ಸ, ಬಿಕ್ಕುಣಿ ಗೌತಮಿ ಮಾತಾಜಿ, ಬಿಕ್ಕುಣಿ ಮೈತ್ರಿ ಮಾತಾಜಿ, ಬಿಕ್ಕುಣಿ ನಮ್ಮ ದೀನ ಮಾತಾಜಿ, ಕೆ ಟಿ ರಾಧಾಕೃಷ್ಣ, ಸುರೇಶ್, ದೇವಿ ಪ್ರಸಾದ್, ಚಿದಾನಂದ, ಭರತ್, ವಿಜಯ್ ಕುಮಾರ್ ಉಪಸ್ಥಿತರಿದ್ದರು.